ಯವ್ವ, ಕಣ್ಣು ಕೂತ್ ಬಿಟ್ಟಿಯಲ್ಲ, ಮರ್ತೋಯ್ತ ನಿನಗ?
ಅಯ್ಯ, ಏನು ಮರ್ತೋಗಿನ ನಾನು?
ನಿನ್ನೆ ಮಾತಾಡಿದ್ವಿಲ್ಲ, ಗಿರ್ಜಿ ಕರೆಸ್ತೀನಿ ಅಂತ ಹೇಳಿ ಇಲ್ಲಿ, ಮತ್ತೆ ಮರ್ತೆ ಹೋಗಿಯಲ್ಲ. ಮತ್ತೆ ಯಾವಾಗ ಕರೆಸ್ತಿ ಗಿರ್ಜಿಗೆ? ಅಣ್ಣಗೆ ಹೇಳಿ ಏನೋ ಒಂದಿಟ್ಟು ಕರ್ಕೊಂಡ್ ಬಾ ಅಂತ ಹೇಳಿ ಏನಾರ?
ಏ ಅವ್ವ, ನನ್ನ ತಲೆ ನೋಡಿ ಎಂತಾದದ, ಮರ್ತಾ ಹೋಗಿ ನೋಡು. ನಿನ್ನೆ ಅವ್ವ ಮಕ್ಕಳಿಗೆ ಬೈಸದ್ರಾಗ ಗಿರ್ಜಿಗೆ ಕರ್ಕೊಂಬತ್ ಹೇಳದ ಮರ್ತು ಹೋಗ್ಬಿಟ್ಟಿ ನೋಡು ನಾನು. ಎಂಥ ತಲೆಯದ ನೋಡು. ಚಲೋ ಮಾಡಿತ್ತು, ಈಗ ನೆನ್ಪು ಮಾಡಿಯಲ್ಲ, ಈಗ ಹೇಳ್ತೀನಿ ತಡಿ ನಿಮ್ಮ ಅಣ್ಣಗ.
ಆತಾತು, ಜಲ್ದಿ ಹೇಳು, ಯಾಕಂದ್ರ ಮತ್ತೆ ಆಮೇಲೆ ಆಕಿನ ಗಂಡ ಕಳ್ಸಲ್ಲ ಅಂತಂದ್ರ ಭಾಳ ತ್ರಾಸ ಆಕೈತಿ. ಅದಕ್ಕೆ ಜಲ್ದಿ ಹೇಳು, ಕರ್ಕೊಂಬತ್ ಹೇಳು.
ಆತ ತಗೋ ತಡಿ. ಶಂಕ್ರು, ಏಯಪ್ಪ ಶಂಕ್ರು, ಎಲ್ಲಿದ್ದೀಯೋ ತಮ್ಮ? ಬಾ ಇಲ್ಲಿ ಒಂಜರ. ಏಯ್ ಚಿಮಣಿ, ಬಾ ಇಲ್ಲಿ. ಎಲ್ಲಿ ಹೊಂಟಿ?
ಐ, ಹೊರಗೆ ಹೊಂಟಿ ನೋಡು.
ಎಟ್ಟರ ಮಾತಾಡ್ತಿಲ್ಲ ನೀನು ಚಿಮಣಿ ಚಿಮಣಿ ಮಾರಕನೆ. ಇರೋ ಚೋಟ್ ಮೆಣಸಿನ್ಕಾಯಿ ಕಟ್ಟಿದ್ದೀವಿ, ಆ ಎಷ್ಟು ದಿಮಾಕ್ಲೆ ಮಾತಾಡ್ತಿದ್ ನೋಡು. ಎಲ್ಲ ನಿಮ್ಮಪ್ಪ.
ನಂಗೆ ಗೊತ್ತಿಲ್ಲ ಐ.
ಗೊತ್ತಿಲ್ಲ? ಗೊತ್ತಿಲ್ಲ ಅಂದ್ರೆ ಮತ್ತೆ ಏನು ಗೊತ್ತಿರ್ತದೆ? ಕೂಳ್ತಿನ ಒಂದೇ ಗೊತ್ತಿರ್ತದನು? ಮೂರು ಹೊತ್ತು ಚಂದ ಕೂಳ್ತಿತ್ತಿಯಲ್ಲ ಅಡ್ಗೆ ಮನೆ ಕೂತು ಕೇಸಂದ್ರ ಅವು ಇದ್ದಾಕಿ ಕದ್ದು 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 ಕೊಡ್ತಾಳ, ನೀ ಕೂತು ತಿತ್ತಿಯಲ್ಲ, ಗೊತ್ತಾಗಲ್ಲನು ಅದು?
ಐ, ನಾ ಏನು ಕದ್ದು ಕದ್ದು ತಿಂದಿಲ್ಲ. ನಾ ಊಟ ಟೈಮಿಗೆ ಊಟ ಮಾಡಿ ನಟ್ಟ. ಸುಮ್ ಸುಮ್ಕ ಏನಾರ ಏನಾರ ಹೇಳ್ಬೇಡ ನೀನು.
ಅಲ್ಲ ಬೋಳಿ, ನಿನ್ನೆ ಅಟ್ಟು ನಿಮ್ಮ ಅಪ್ಪ ಅಟ್ಟು ಬೈದಾನ, ಅಟ್ಟು ಹೊಡೆದಾನ ನಿಮ್ಮ ಅಕ್ಕಗ ನಿಮ್ಮ ಅವ್ಗ, ಮತ್ತೆ ನಿಮ್ಮ ಚಾಳಿ ತೋರಿಸ್ತೀರ ಅಲ್ಲೇ ನೀವು? ಬೇಕನು ಇವತ್ತು ನಿನಗೂನು?
ಅದು ಬಿಟ್ರೆ ನಿಂಗೆ ಮತ್ತೆ ಮಾಡಕ್ ಬರ್ತಾ ಬಿಡು. ಆಯಿ, ಇಲ್ಲ ಐ, ಸುಮ್ಮಂದ ನಾ ಹೊರಗೆ ಹೊಂಟೀನಿ ಐ. ಏನು ಹೇಳು, ಕೆಲಸ ಏನಾಗ್ಬೇಕಾಗಿತ್ತು ಹೇಳು.
ಹ್ಞೂ, ಹಂಗ ಬಾ ದಾರಿಗೆ. ಹೋಗು, ಹೋಗಲಿ, ನಿಮ್ಮಪ್ಪ ನಿನ್ನ ಹೊರಗ ಕಳ್ಸೊಂದಿಟ್ಟು ಆಯ್ ಕರಿಲಕತ್ತಾಳ, ಜಲ್ದಿ ಬಾ ಅಂತ ಹೇಳಿ ಹೋಗು.
ಹ್ಞೂ, ಆತ್ ತಗೋ ಐ, ಹೇಳ್ತೀನಿ ತೋ. ಏ, ಇಲ್ಲಿ ನೋಡಿಲ್ಲಿ, ಈಗ ಬರ್ಬೇಕಂತ ಹೇಳು. ಹ್ಞೂ, ಆತತ್ತಿ, ಈಗ ಬರ್ಬೇಕಂತ ಹೇಳಾರತ್ತ ಹೇಳ್ತೀನಿ ತಗೋ. ನೋಡ್ದಾ ಇವ ಎಟ್ಟ ನೋಡು ಈಕಿಗೆ, ಆ ಮೈಯ ತಿಂಡಿ ಒಂದಿಟ್ಟು ಕಡಿಮೆ ಆಗಿಲ್ಲ ನೋಡು. ಇವ್ರ ಮೂವರು ಅಕ್ಕ ತಂಗಿಯರಿಗೆ ಏನಾರ ಮಾಡ್ಬೇಕತ್ತಿ ನೋಡುವ ನಾರ. ಏನ್ ಇವ್ರದು ದಿಮಾಕು, ಏನ್ ಇವ್ರದು ವನಪ ಅಲ್ಲ, ಅಟ್ಟು ಹೊಡಿತಾನ ಅಣ್ಣಂದ್ರೆ ಇಲ್ಲಿಗರ ಇವರು. ಇನ್ನೇನಾರ ಇವ್ರಿಗೆ ನಾವು ಮುದ್ದು ಮಾಡಿ ಏನ ಅಂತಾರಲ್ಲ ಅದು, ತಲೆ ಮೇಲೆ ಉಟ್ಕೊಂಡು ಕೂತಿದ್ವಿ ಅಂದ್ರ ಇವ್ರೇ ನಮ್ಗೆ ಇಡ್ತಿದ್ದಿಲ್ಲ ಬಿಡುವ ಯವ್ವ.
ಅಯ್ಯ, ಅದಕ್ಕಲ್ಲನು ನಾ ಇವ್ರಿಗೆ ಹೆಂಗೆ ಇಡ್ಬೇಕು ಹಂಗೆ ಇಟ್ಟಿದ್ದು. ಇಲ್ಲಂತಂದ್ರ ಇವ್ರು ನಮ್ಮ ಮಾತು ಕೇಳ್ತಿದ್ರ? ಆಕೆ ಯಾಳಲಕ್ಕಿ ಇವ್ರವ್ವ ಭಾಳ ಮಿಂಡ್ರಾಳಕಿ ಆಕೆ ಅಂದ್ರೆ ಏನಂತ ತಿಳ್ಕೊಂಡಿದ್ನಿ.
ಯವ್ವ, ಯಾಕ ಕರ್ದಂತಲ್ಲ, ಏನು ಹೇಳು?
ಏಯಪ್ಪ ಶಂಕರು, ನನಗ ಯಾಕ ನಿಮ್ಮ ತಂಗಿ ಏನು ನೋಡ್ಬೇಕು ಅನ್ಸಕತ್ತದ. ಮೊನ್ನೆ ಹಿಡ್ದಾಯ್ತು ಕನಸ್ನಾಗ ಬರೀ ನಿಮ್ಮ ತಂಗಿನೇ ಹೊಂಟಾಳ ಯಪ್ಪ. ಯಾಕೆ ನೋಡ ಏನು ತ್ರಾಸ ಪಡಕತ್ತದ ಏನೋ ಪೋರಿ, ಅದಕ್ಕೆ ಒಂದಿಟ್ಟು ಕರ್ಕೊಂಡು ಬರ್ತೀಯೇನು ಒಂದಿಟ್ಟು?
ಏ ಅಲ್ಲ ಬೇ ಅವ್ವ, ಇನ್ನೂ ಹೋಗಿ ಎರಡು ತಿಂಗಳಾಗಿಲ್ಲ, ಅಗಳಕ ಮತ್ತೆ ಕರ್ಕೊಂಬ ಅಂತಂದ್ರೆ ಅವರು ಕಳಿಸ್ಬೇಕಲ್ಲ ಗಂಡನ ಮನೆಯವರು. ಮತ್ತೆ ಏನಾರ ಅಂದ್ರಂದ್ರ ಸರಿ ಅನ್ಸಲ್ಲಲ್ಲ ಅದು.
ಅಯ್ಯ ಯಪ್ಪ, ಹಂಗೆ ಯಪ್ಪ, ಎರಡು ತಿಂಗಳಲ್ಲಿ ಯಪ್ಪ, ನಾಲ್ಕು ತಿಂಗಳಾಯ್ತು ಪಂಚಮಿಗೆ ಬಂದು ಹೋದೆ ಕಡ, ಮತ್ತೆ ಬಂದೇ ಇಲ್ಲ ನೋಡು ಪೋರಿ. ಪೋರಿ ಸಣ್ಣದದ, ಗಂಡನ ಮನ್ಯಾಗ ಏನು ತ್ರಾಸದನು ಏನು, ಯಾಕ ನಂದು ಭಾಳ ಜೀವ ನೆನೆಸ್ಲಕತ್ತದಪ್ಪ ಯಪ್ಪ. ಆಗುಲ್ಲಾಗದ ನೋಡು, ನಾರ ಹೋಗ್ಬೇಕತ್ತೀನಿ, ಸುಡುಗಾಡ ಆರಾಮೇ ಇರಲ್ಲ. ಅದಕ್ಕೆ ನೀ ಯಾರ ಒಂದಿಟ್ಟು ಕರ್ಕೊಂಬರ್ತೀಯೇನಂತ ಅಂದೆ.
ಹಂಗಲ್ಲ ಬೇ ಅವ್ವ, ನೀನು ಮಗಳಲ್ಲ, ಅದಕ್ಕೆ ಎರಡು ತಿಂಗಳ ನಿನಗೆ ನಾಲ್ಕು ತಿಂಗಳು ಅನ್ಸಾಕತ್ತದ. ಎರಡ ತಿಂಗಳಾಯ್ತಲ್ಲ ನೋಕಿ ಹೋಗಿ, ಮತ್ತೆ ಅವರು ಗಂಡನ ಮನೆಯವರು ಏನಾರ ಅಂದ್ರಂದ್ರ ಪಾಪ ಸರಿ ಅನ್ಸಲ್ಲಲ್ಲ, ಅದಕ್ಕೆ ಹೇಳ್ದವ.
ಆತು ಬಿಡಪ್ಪ ಯಪ್ಪ, ಕರ್ಕೊಂಬರ್ಬೇಡ ಬಿಡು. ಯಾಕ ನಿನಗ ತಂಗಿಗೆ ಕರ್ಕೊಂಬರಕ್ ಮನಸ್ಸಿಲ್ಲ ಅನ್ನಿಸ್ತದ? ಮತ್ತೆ ಎಲ್ಲಿ ತಂಗಿ ಬಂದ್ರ ಹೆಂಡತಿಗೆ ತ್ರಾಸ ಆಕೈತೆ ಅಂತ ಮಾಡಿ ಏನು? ಇರ್ಲಿ ಬಿಡಪ್ಪ, ಬೇಡ ಬಿಡು. ಅಲ್ಲೇ ಇರ್ಲಕ್ ನನ್ನ ಮಗಳು ಎತ್ತರ ತ್ರಾಸ ಅನ್ಭವಿಸ್ಲಕ್. ಈಕಿ ಒಬ್ಬಾಕಿ ಮನೆಗೆ ಇರ್ತಾಳ ಪಾಪ. ಇದ್ರದ್ದು ಗಂಡು ನೋಡಿದ್ರ ಅದ್ಯಾವುದೋ ದೇಶಕ್ಕೆ ಹೋಗ್ಯಾನಂತ ದುಡಿಲಕ. ಇದು ನೋಡಿದ್ರ ಗಂಡಿಲ್ಲಾರ್ದ ಮನ್ಯಾಗದ. ಅದು ನೋಡಿದ್ರ ಬೇಕಂದ ತವ್ರ ಮನೆಗೆ ಬರಕಿಲ್ಲ. ಎಂತ ಸ್ಥಿತಿ ಬಂದ ನೋಡು ಓ ಯಪ್ಪ ನನ್ನ ಹೆಣ್ಮಕ್ಳಿಗೆ.
ಅಲ್ಲಿ ಬೇವ, ನೀ ಯಾಕಿಟ್ಟು ತ್ರಾಸ ಮಾಡ್ಕೊಳಕತ್ತೀರಿ? ನೋಡೋಣ ತಗೋ, ಕೇಳೋಣ. ಮೊದಲು ಫೋನ್ ಮಾಡಿ ಕೇಳ್ತೀನಿ, ಮತ್ತೆ ಕಳಿಸ್ತೀನಿ ಅಂದ್ರೆ ಹೊಕ್ಕಿನಂತ, ಹೋಗಿ ಕರ್ಕೊಂಬರ್ತೀನಂತ. ಯಾಕಂದ್ರೆ ಸುಮ್ಮನೆ ಅವ್ರ ಮನೆತನ ಹೋಗಿ ಕರೆದು ಅವ್ರು ಬರ್ ಕಳಿಸ್ಲಿಲ್ಲ ಅಂದ್ರೆ ಅಸಹ್ಯ ಅನ್ಸಲ್ಲನು. ಅದಕ್ಕೆ ಅಂದೆ ನಾನು. ನಾ ಏನು ನನ್ನ ಹೆಂಡ್ತಿಗೆ ತ್ರಾಸ ಆಕತ್ತಂತ ಹೇಳಿದ್ ನಾನು. ನಮ್ಮ ತಂಗಿ ಬಂದ್ರೆ ನನಗೆ ಖುಷಿ ಅಲ್ಲನು? ಹಾಂ.
ಏನೋಪ್ಪ ನನಗೇನು ತಿಳಿವಲ್ತಪ್ಪ ಯಪ್ಪ. ಯಾಕ ಎರಡು ದಿನ ಆಯ್ತು ಎದಿ ಬ್ಯಾನಿ ಅಲ್ಲತ್ತದ. ಅದಕ್ಕೆ ಇಡ್ ತಂಗಿಗೆ ನೋಡ್ಬೇಕು ಅನ್ಸಕತ್ತದ, ಕರ್ಕೊಂಬರ್ತೀನಂತ ಕೇಳಿನಪ್ಪ ಯಪ್ಪ ಅಟ್ಟ.
ಯವ್ವ, ಎದೆ ಬ್ಯಾನಿ ಎಲ್ಲಕತ್ತದ? ಮತ್ತೆ ಹೇಳೇ ಇಲ್ಲಲ್ಲ ನೀನು ನನಗೆ. ಎಂತಕ್ಕಿದ್ದಿದ್ ನೀನು? ನಡಿ, ಡಾಕ್ಟರ್ ಅಂತಕ್ಕೆ ಹೋಗಮ್ ನಡಿ ನಾವು.
ಯಪ್ಪ ಬ್ಯಾಡ ಬಿಡಪ್ಪ, ಎಲ್ಲಿ ಡಾಕ್ಟರ್ ಅಂತ ಹೋಗೋದು? ಅದ್ಯಾವ್ದೋ ಒಂದು ಗುಳಿಗೆ ಕೊಟ್ಲಾ ರಾಜಿ, ಅದ ಗೋಲಿ ತಗೊಂಡಿನಿ, ಕಡಿಮೆ ಆಗ್ಯದಿ. ಅದಕ್ಕೆ ಒಂದಿಟ್ಟು ತಂಗಿಗೆ ನೋಡಿದ್ರೆ ಸಮಾಧಾನ ಆಕತ್ತೇನೋ ಅಂತಂದೆ.
ಹೌದಾ ಅಣ್ಣ? ಆ, ಪಾಪ ಅವ ನಿನ್ನೆ ಹಿಡ್ದು ನೆನ್ಸದ ನೆನ್ಸ್ಲಕತ್ತ ಗಿರ್ಜಿಗಿ. ಹೋಗಿ ಕರ್ಕೊಂಡ್ ಬಾಲ, ನಾ ಎಲ್ಲ ಫೋನ್ ಮಾಡಿ ಕೇಳಿನಿ, ಬರ್ತೀನಿ ಅಂದ ಆಕಿ. ನೀ ಕರೀಲಕ್ ಹೋಗ್ಬೇಕತ್ತ, ಕರ್ಕೊಂಡ್ ಬಾಲ ಒಂದಿಟ್ಟು ಗಿರ್ಜಕ್ಕಗ.
ಆತು ತೋರ್ವಾ, ಬರ್ತೀನಿ ಅಂದಾಳೇನು, ಕರ್ಕೊಂಬರ್ತೀನಿ ತೋ. ಈಗ ಹೋಗಿ ಕರ್ಕೊಂಬರ್ತೀನಂತ. ಅಂದಂಗೆ ಯವ್ವ, ನಿನಗೆ ಹೇಳೋದ ಮರ್ತು ಹೋಗಿ ನೋಡ ನಿನ್ನೆ ಆ ಗದ್ದಲ್ದಾಗ. ಈಗ ಆಕಿನ ಅವ್ವ ಫೋನ್ ಮಾಡಿದ್ಲಾ ಆ, ನಿನ್ನೆ. ಅದೇನ ಅವ್ರ ಊರಾಗ ಏನೋ ಜಾತ್ರೆ ಅದಂತ, ಅದಕ್ಕೆ ಒಂದೆರಡು ದಿನ ಕಳಿಸ್ತೀರೇನ್ರಿ ಅಂತ ಕೇಳಿದ್ಲು. ಅದಕ್ಕೆ ನಾ ಆಮೇಲೆ ನಮ್ಮ ಅವ್ವ ಕೇಳ್ಕೇಶಂದ್ರ ಹೇಳ್ತೀನಿ ತಗೋ ಅಂತ ಹೇಳೀನಿ. ಮತ್ತೆ ಹೆಂಗೆ ಮತ್ತೆ ಕಳಿಸ್ಲಿ, ಹೆಂಗೆ ಮತ್ತೆ?
ಎಂತ ಜಾತ್ರೆ ಅದತ್ತಪ್ಪ ಅವ್ರ ಊರಾಗ ಈಗ? ಅದೆಂತ ಜಾತ್ರೆ ಇರ್ತದ ಈಗ? ಈ ತಿಂಗಳದಾಗ ಯಾರನ್ನ ಜಾತ್ರೆ ಮಾಡ್ತಾರನ್ನ? ಜಾತ್ರೆ ಸುಮ್ ಹೇಳ್ಯಾರ ಬಿಡು ಅವ್ರು ನಿನಗೆ.
ಹೌದಾ ಯವ್ವ, ಈ ತಿಂಗಳದಾಗ ಯಾವುದು ಜಾತ್ರೆ ಮಾಡಂಗಿಲ್ಲೇನು?
ಅಯ್ಯ ಇಲ್ಲ ಬಿಡಪ್ಪ ತಮ್ಮ, ಈ ತಿಂಗಳದಾಗ ಯಾವ ಜಾತ್ರೆ ಮಾಡ್ತಾರೆ ಯಾರನ್ನ? ಈಗ ಜಾತ್ರೆ ಗೀತ್ರೆ ಏನಿರಂಗಿಲ್ಲ, ಸುಮ್ ಹೇಳೋರವ್ವ. ಹ್ಞೂ, ನೀ ಏನದೇನು ತಲೆ ಕೆಡ್ಸ್ಕೊಬೇಡ, ನನ್ನ ಜೋಡಿ ಮಾತಾಡತ್ ಹೇಳೋರ ಅವ್ಗೆಲ್ಲ. ನಾ ಹೇಳ್ತೀನಿ ತಗೋ, ನೀ ಹೋಗಿ ಹೋಗಿ ಕೆಸಿಂದ್ರ ತಂಗಿ ಕರ್ಕೊಂಬಾ, ನಾ ಎಲ್ಲ ಹೇಳ್ತೀನಂತ. ಹಾಂ, ನಿಮ್ಮ ನಿನ್ನ ಹೆಂಡತಿ ಜೊತೆ ಎಲ್ಲ ಮಾತಾಡ್ತೀನಂತ ತಗೋ, ಹೇಳ್ತೀನಂತ. ಮತ್ತೆ ಯಾವಾಗಾರ ಹೋಗಲಕ್ಕ, ಈಗೇನು ಬ್ಯಾಡ ಈಗ ನೋಡ ಮತ್ತೆ. ಹಾಂ.
ಹೌದಾ ಯವ್ವ, ಆತ್ ತಗೋ. ಮತ್ತು ಜಾತ್ರೆ ಇಲ್ಲಂದ್ರೆ ಮತ್ತೆ ಯಾಕೆ ಹೋತಾಳ? ಜಾತ್ರೆ ಇದ್ರೆ ಹೋಗಲಕ್ಕ. ಮತ್ತು ಏನು ಕೇಳ್ಕೇಶಿಂದ ಹೇಳು ನನಗೆ. ನೀನೇ ಕೇಳು, ಯಾವ ಜಾತ್ರೆ ಅದ ಏನದ ಕೇಳು, ಕೇಳ್ಕೇಶಿಂದ ಹೇಳು. ನಾ ಹೋಗಿ ಗಿರ್ಜಾವ್ ಕರ್ಕೊಂಬರ್ತೀನಂತ.
ಹ್ಞೂ ಆತ ಆತು ಹಾಂ, ಹೋಗ್ಬಾ.
ನೋಡ್ದ ಯವ್ವ, ಎಟ್ಟು ನಾಟಕ ನೋಡ್ಯಾಳ ನಿನ್ನ ಸೊಸಿ. ಆ ಜಾತ್ರೆ ಆದತ್ತ ಜಾತ್ರೆ ಹೊಕ್ಕಳಂತ ನೋಡ ನೀನ ಈಗ. ಆ, ಅಲ್ಲ ಯವ್ವ, ಕರೆನ ಈ ತಿಂಗಳದ ಜಾತ್ರೆ ಇರಂಗಿಲ್ಲ?
ಅಯ್ಯ ಹುಚ್ಚಿ, ಜಾತ್ರೆ ಶುರು ಆಗದ ಈ ತಿಂಗಳದನು. ಅವ್ರ ಊರ್ ಜಾತ್ರೆ ಈಗ ಇರ್ತದ. ಆದ್ರ ನಾನು ನಿಮ್ಮ ಅಣ್ಣನ ಮುಂದೆ ಸುಮ್ ಹೇಳಿದ ಹಂಗ, ಇಲ್ಲಾಂದ್ರೆ ಅವ ಕಳಿಸ್ಬಿಡ್ತಾನ. ಅವ್ನಿಗೆ ಏನು ಗೊತ್ತಾಕೈತಿ? ಅಲ್ಲ, ನಿಮ್ಮ ಅಕ್ಕ ಬರ್ತಾಳ ಈಗ, ನೀನು ಅಕ್ಕ ನಾನು ಮೂವರು ಇರ್ತೀವಿ, ಅಡಿಗೆ ಯಾರು ಮಾಡ್ತಾರೆ? ಆಕೆ ಊರಿಗೆ ಹೋದ್ರ ಅದಕ್ಕೆ ಹಂಗೆ ಹೇಳಿನ. ಸುಮ್ ಕುಂದ್ರ ನೀ, ಬರ್ಲಿಕ್ಕಿ ಬಂದು ಕೇಳಿ ನನ್ನ ಮುಂದೆ, ಅವಾಗ ಮಾಡ್ತೀನಿ ಆಕಿಗೆ.
ಹೌದಾ ಯವ್ವ, ಚಲೋ ಮಾಡಿ ತಗೋ ಹಂಗಂದ್ರ. ಮತ್ತಕ್ಕೆ ಊರಿಗೆ ಹೋದಂದ್ರ ಎಲ್ಲ ಕೆಲಸ ನಾವೇ ಮಾಡ್ಕೊತ ಕುಂದಿರ್ಬೇಕಾಕತಿ. ಚಲೋ ಮಾಡೀನಿ.
ಅತ್ತಿಯರ ಅತ್ತಿಯರ ಅತ್ತಿಯರ, ನಿಮ್ಮ ಜೊತೆ ಒಂದು ಜರ ಮಾತಾಡ್ಬೇಕಾಗಿತ್ರಿ.
ಹಾ ಏನು ಹೇಳು ತಿರಿ. ಅದ ನಮ್ಮ ಅವ್ವಾರು ಏನಾರ ಫೋನ್ ಮಾಡಿದ್ರೇನ್ರಿ ನಿಮಗ? ಏನ ನಿಮ್ಮವ್ವ? ನಿಮ್ಮವ್ವ ಯಾಕೆ ನನಗೆ ಫೋನ್ ಮಾಡ್ತಾವ? ನನ್ನ ಬಲ್ಲಿ ಏನು ಕೆಲಸ ನಿಮ್ಮ ಅವ್ವಗ? ಅದು ರೀ ಅತ್ತಿ, ಅದೇ ನಮ್ಮ ಊರಾಗ ಜಾತ್ರೆ ಇರ್ತದಲ್ರಿ ಇವಾಗ, ಅದಕ್ಕೆ ಕರೀಲಕ ಕ ಬರ್ತೀನಿ ಅಂತ ಹೇಳಿದಳ್ರಿ. ಅದಕ್ಕೆ ಫೋನ್ ಏನಾರ ಮಾಡಿದ್ರೇನ್ರಿ? ಏನ್ ದೊಡ್ಡ ಜಾತ್ರೆ ನಿಮ್ಮ ಊರಂದು. ಹ್ಞೂ, ಜಗತ್ತಿನಾಗ ಎಲ್ಲಿ ನಡಿಲಾರ್ದ ಜಾತ್ರೆ ನಿಮ್ಮ ಊರಾಗ ನಡಿಲಕತ್ತದ ನೋಡು. ಮತ್ತೆ ನೀ ದೊಡ್ಡ ಮಹಾರಾಣಿ ನೋಡು, ಅದಕ್ಕೆ ನಿಮ್ಮ ಅವ್ವ ಕರೀಲಕ್ ಬರ್ತಾಳ, ನೀ ಹೋಗತ್ತಿ ಅತ್ತವ ಜಾತ್ರೆಗೆ. ಜಾತ್ರೆಗೆ ಹೋಗ್ತಾಳ ಜಾತ್ರೆಗೆ ಮಾಡಸ್ ಹೆಂಗ್ಸ ಹೋಗ ನೀನು, ಹೋಗು ಹೋಗು. ಅಲ್ಲಿ ಮುಸ್ರಿ ಅವನ್ ತಿಕ್ ಹೋಗೊಂದಿಟ್ಟು ಅಡಿಗೆ ಮನ್ಯಾಗ ಜಾತ್ರೆಗೆ ಹೋಗ್ತಾಳ ಜಾತ್ರೆಗೆ. ಅಲ್ಲ ಬೋಳಿ, ನೀ ಜಾತ್ರೆಗೆ ಹೋದ್ರ ಇಲ್ಲಿ ಮನೆ ಕೆಲಸ ಯಾರು ನಿಮ್ಮ ಅವ್ವ ಬಂದು ಮಾಡ್ತಾಳನು? ಹಾ, ಏನ್ ಆಳಿಟ್ಟಿ ಇಲ್ಲಿ ಕೆಲಸ ಮಾಡ್ಲಕ್ಕೆ ಯಾರಿಗಾರ? ಇಲ್ರಿ ಅತ್ತಿಯರ, ಒಂದು ಅಡ್ಡ ದಿನ ಹೋಗಿ ಬರ್ತೀವಂತ್ರಿ. ಚಿಕ್ಕೋಳೆಲ್ಲ ಹೋಗಮ್ಮ ಯವ್ವ ಹೋಗಮ್ಮ ಯವ್ವ ಅನ್ನಕತ್ತಾರ್ರಿ. ಅವರು ಎಲ್ಲಿ ಹೋಗಲ್ಲಲ್ರಿ ಅತ್ತಿಯರ. ಅದಕ್ಕೆ ಒಂದು ಎರಡು ದಿನ ಜಾತ್ರೆಗೆ, ಜಾತ್ರೆ ನಾಳೆ ಅಂದ್ರೆ ಇವತ್ತು ಹೊಕ್ಕಿನ್ರಿ ಅತ್ತಿ, ಮುಗಿಯೋಣನೇ ಬಂದು ಬಿಡ್ತೀನಿ ರೀ ಅತ್ತಿ, ಅಡ್ಡ ದಿನ ಹೊಕ್ಕಿನ್ರಿ ಅತ್ತಿ. ಏಯ್, ನಿನಗೆ ಒಂದು ಬಾರಿ ಹೇಳಿದ್ರೆ ಕೇಳ್ಸಂಗಿಲ್ಲನು? ಹಾ, ಬ್ಯಾಡ ಅಂದ ಮೇಲೆ ಬ್ಯಾಡ ಅಟ್ಟ. ಜಾತ್ರೆಗೆ ಹೊಕ್ಕಳತ್ತ ಜಾತ್ರೆಗೆ, ಜಾತ್ರೆಗೆ ಹೋದ್ರ ಇಲ್ಲಿ ಚಾಕ್ರಿ ಯಾವತ್ತಿ ಮಾಡ್ತಾಳ ಚಾಕ್ರಿ. ಜಾತ್ರೆಗೆ ಹೋಗ್ತಾಳತ್ತ, ಏನು ಊರಿಲ್ಲ ಊರಾಗಿಲ್ಲಾರ್ದ ಜಾತ್ರೆ ನಿಮ್ಮ ಊರಾಗ ನಡೀತೈತಿ. ಜಾತ್ರೆಗೆ ಹೋಗ್ತಾಳತ್ತ ಜಾತ್ರೆಗೆ ಏನು ಜರೂರತ್ತಿಲ್ಲ, ಜಾತ್ರೆಗೆ ಹೋಗೋದಿಲ್ಲ, ಯಾವ ಪಾತ್ರೆಗೆ ಹೋಗೋದಿಲ್ಲ, ಸೀದಾ ಸಾಪ್ ಇಲ್ಲೇ ಇರ್ಬೇಕಷ್ಟ ಹೇಳ್ತೀನಿ. ಮತ್ತೆ ಒಂದಾ ನಿನ್ನ ಗಂಡ ಬಂದ ಮೇಲೆ ಏನಾರ ಅತ್ತಿ ಬ್ಯಾಡ ಅಂದಾಳ ಹಂಗ ಹಿಂಗ ಅಂತ ಹೇಳಿ ನೋಡು, ಮತ್ತೆ ಗೊತ್ತದಿಲ್ಲ ಒಲೆನ ಕಚ್ಚಿಗೆನೇ ಇಡ್ತೀನಿ ನಾ ಬಾಯಿ ಮೇಲೆ, ಮತ್ತೇನಿಲ್ಲ ಹಂಗ. ಹಾ, ಗಿರಿಜಾವ್ ಬರ್ತಾಳ, ಗಿರಿಜಾವ್ಗ ಏನ್ ಇಷ್ಟ ಅದು ಮಾಡು, ಅಡ್ಗಿ ಮಾಡಿಡು ಅಟ್ಟ ಹೋಗಿನ. ಅತ್ತಿರಿ ಹಂಗೆ ಅನ್ಬೇಡ್ರಿ ಅತ್ತಿರಿ, ಎರಡು ವರ್ಷ ಆಯ್ತ್ರಿ ಒಟ್ಟ ತವ್ರ ಮನೆಗೆ ಹೋಗಿಲ್ರಿ. ಅದಕ್ಕೆ ಇದೊಂದ್ಸಲ ಹೋಗಿ ಬರ್ತೀನಿ ರೀ. ಹೆಂಗೂ ಗಿರ್ಜಾವ್ ಕಾಕಿಯರು ಬರ್ತಾರ್ರಿ, ಮತ್ತು ರಾಜಿ ಕಾಕಿನೂ ಇರ್ತಾರ್ರಿ, ಅವರಿಬ್ರು ಸೇರ್ಕಿಸಿಂದ್ರ ಕೆಲಸ ಮಾಡ್ಕೊತಾರೆ. ನಾ ಒಂದು ಅಡ್ಡ ದಿನ ಹೋಗಿ ಬರ್ತೀನಲ್ರಿ.
ಏ ಯವ್ವ, ಯವ್ವ, ಈಕಿ ಏನ ಯವ್ವ ನಾನೇ ಕೆಲಸ ಮಾಡತ್ತ? ನಮ್ಮ ಅಕ್ಕ ಬರ್ತಾಳಂದ್ರ ನಮ್ಮ ಅಕ್ಕಗೂ ಕೆಲಸ ಮಾಡತ್ತ. ಅಲ್ಲ ಯವ್ವ, ನಾವ್ ಈ ಮನೆ ಕೆಲಸ ಮಾಡಕ್ಕಿದೀವೇನು ಮತ್ತ?
ಇಲ್ರಿ ಕಾಕಿರಿ, ನಾ ಹಂಗೆ ಹೇಳಿಲ್ರಿ ಕಾಕಿರಿ, ಇಬ್ರು ಇರ್ತೀರಲ್ರಿ, ಅದಕ್ಕೆ ಇಬ್ರಿಗೂ ಕೆಲಸ ಹಗುರಕ್ಕತಿ, ಒಂದು ಇಟ್ಟ ಮಾಡ್ಕೋತೀರೇನು, ಒಂದು ಎರಡು ದಿನ ಹೋಗಿ ಬರ್ತೀನಿ ಅಂತ ಹೇಳತ್ತೀನಿ ರೀ ಅಟ್ಟರಿ.
ಯವ್ವ ನೋಡ್ಬೆ ಯವ್ವ ನಿನ್ ಸೊಸಿ, ಅಲ್ಲ ಆಕಿ ಊರಿಗೆ ಹೊಕ್ಕಾಳಂತ, ನಾವೇನದಂದ್ರ ಇಲ್ಲಿದ್ದು ಕೆಲಸ ಮಾಡ್ಬೇಕಂತ. ಯವ್ವ ಹೇಳವ್ವ, ನಿನಗ್ ನಾ ವಜ್ಜಾಗಿದ್ದಂದ್ರೆ ಹೇಳ್ಬಿಡುವ ಯವ್ವ, ನಾ ಹೋಗ್ತೀನಿ, ಇವತ್ತ ಹೋಗ್ತೀನಿ ನಾ, ನನಗೇನ್ ಜರೂರತ್ತಿಲ್ಲ ಈ ಮನ್ಯಾಗಿರೋದು. ಏನ ನನ್ನ ಗಂಡ ದೂರನ, ಅದಕ್ಕ ಅಲ್ಲಿ ಯಾಕೆ ಒಬ್ಬಾಕೆ ಇರ್ಲಂತ ಹೇಳಿ ಇಲ್ಲಿ ಬಂದಿದೀನಿ. ಮತ್ತೆ ಬ್ಯಾಡ ಅಂದ್ರೆ ಹೇಳ್ಬಿಡುವ ಯವ್ವ, ನಾ ಹೋಗ್ತೀನವ್ವ ಯವ್ವ.
ಏಯ್ ಬೋಳಿ, ನಿನಗೆ ಯಾವಾಗ ಹೇಳಿದಾಕಿ ಆಕಿ ಕೆಲಸ ಮಾಡತ್ ಹೇಳಿ? ಆಕಿ ಯಾಕೆ ಕೆಲಸ ಮಾಡ್ತಾಳ? ಆಕಿ ನನ್ನ ಮಗಳದಾಳ, ಈ ಮನಿ ಮಗಳದಾಳ ಆಕಿ. ಈ ಮನಿ ಮಗಳು ಏನು ಕೆಲಸ ಮಾಡಂಗಿಲ್ಲ ಅಟ್ಟ. ನೀ ಮಾಡ್ಬೇಕು ಕೆಲಸ. ನೀ ಯಾವ ಊರಿಗೂ ಕಳ್ಸಲ್ಲ, ಎಲ್ಲೂ ಕಳ್ಸಲ್ಲ ನಾನು. ಒಂದ ಏನಾರ ನನ್ನ ಮಕ್ಕಳಿಗೆ ಕೆಲಸ ಮಾಡು ಅದು ಮಾಡು ಅಂತ ಹೇಳ್ದಿ ನಿನ್ನ ಕೈಯ ಮುರಿತೀನ ಮತ್ತೆ ಹೇಳ್ತೀನಿ ನಾನು, ನಾಲಿಗೆ ಕಿತ್ತು ಬಿಡ್ತೀನಿ, ಅದು ಮಾತಾಡಕ್ ಬರ್ಬಾರ್ದು ಮತ್ತೆ. ಹಾ, ಒಂದ ಏನಾರ ನೀ ಶಂಕ್ರು ಬಂದಾಗ ಶಂಕ್ರನ್ ಮುಂದೆ ನಾಟಕ ಮಾಡ್ಕೊಂಡು ಅಳದು ಕರೆದು ಮಾಡ್ದಿ ಮತ್ತೆ ಆಮೇಲೆ ಬೇಸಿರಲ್ಲ. ಮತ್ತೆ ನಿನ್ ಜೊತೆ ನಿನ್ನ ಮಕ್ಕಳಿಗೂ ಹಾಕ್ತೀನಿ, ಬರೀ ಹುಷಾರಾಗಿರು. ಈಗ ಸೀದಾ ಸಾಪ್ ಒಳಗೆ ಹೋಗು, ಹೋಗಿ ಕೇಸಿಂದ್ರ ಕೆಲಸ ಮಾಡು. ನಾಳೆ ಗಿರ್ಜಾವ್ ಬರ್ತಾಳ, ಗಿರ್ಜಾವ್ ಬಂದಾಗ ಜರ ಗಿರ್ಜಾವ್ಗ ಚಂದ ಚಂದ ಅಡಿಗೆ ಮಾಡಿ ಹಾಕು. ಪಾಪದ ಪೋರಿ ಗಂಡನ ಮನ್ಯಾಗ ಎಷ್ಟು ತ್ರಾಸ ತಗೊಂಡು ಕೆಲಸ ಮಾಡಿರ್ತದ. ಹಾ
ನೋಡ ಯವ್ವ ನೋಡು, ನೀ ಕೇಳಿದ್ರು ಹೆಂಗ್ ನಿಂತಾಳ ನೋಡು, ಕಲ್ ನಿಂತಂಗ. ಹ್ಮ್, ಏನ ಏನೇನು ಪ್ಲಾನ್ ಮಾಡ್ಯಾಳ ಯಾರಿಗ್ ಗೊತ್ತವ ನಿನ್ ಸೊಸಿ. ಮತ್ ನೋಡು, ಅಣ್ಣ ಬಂದಾಗ ನಾಟಕ ಶುರು ಮಾಡಂಗಳ ಮತ್ತ.
ಮಾಡ್ಲಿ ಮಾಡ್ಲಿ, ಎಷ್ಟು ನಾಟಕ ಮಾಡ್ತಾಳೆ ಮಾಡ್ಲಿ. ಹ್ಞೂ, ನನ್ನ ಮಗ ಏನಂತ ನನಗೆ ಗೊತ್ತದ. ನನ್ನ ಮಗ ನನ್ನ ಕಡೆಯನ. ಆಕಿ ನಾಟಕ ಮಾಡಿದ್ರೆ ನಂಬಿಡ್ತಾನೆ ನನ್ನ ಮಗ. ನನ್ನ ಮಗಗ ಹೆಂಗೆ ನಂಬಿಸ್ಬೇಕಂತ ನನಗೆ ಚಂದ ಗೊತ್ತದ. ನೋಡ ಸುಬ್ಬಿ, ನೀ ಏನು ಭಾಳ ನಾಟಕ ಮಾಡಬೇಡ. ಅಳದು ಕರೆಯೋದು ನೀ ಏನು ಮಾಡಿದ್ರು ನಿನ್ನ ತವ್ರ ಮನೆಗೆ ನಾ ಕಳ್ಸಂಗಿಲ್ಲ ಅಟ್ಟ ಹೇಳ್ತೀನಿ. ತವ್ರ ಮನೆಗೆ ಹೋಗ್ಬೇಕು ಸೀದಾ ಸಾಪ್. ನನ್ನ ಮಗ ಕಟ್ಟಿ ತಾಳಿ ಇಲ್ಲಿ ಬಿಚ್ಚಿಡು, ಹೋಗ್ಬಿಡು ಆ ಕಡೆ. ನನ್ನ ಮಗ ಇನ್ನೊಂದು ಮದುವೆ ಮಾಡ್ತೀನ. ಬ್ಯಾಡ್ರಿ ಅತ್ತಿ, ಹಂಗೆಲ್ಲ ಮಾಡ್ಬೇಡ್ರಿ ಅತ್ತಿ. ನಾ ಹೋಗಂಗಿಲ್ಲ ಬಿಡ್ರಿ, ತವ್ರ ಮನೆಗೆ ಹೋಗಂಗಿಲ್ರಿ. ನಾ ಇಲ್ಲ ಇರ್ತೀನಿ ರೀ ಅತ್ತಿ, ಹೋಗಂಗಿಲ್ರಿ.
ಹಾ, ಹಂಗ ಬಾ ದಾರಿಗೆ. ನಿನ್ ಗಂಡ ಬಂದು ಕೇಳ್ದಾಗ ಏನಂತ ಹೇಳ್ತಿ?
ಏನಾರ ಹೇಳ್ತೀನಿ ಬಿಡ್ರಿ ಅತ್ತಿ. ನಮ್ಮ ಅವ್ವ ಕರೆಯಕ್ ಬರಕ್ಕಾಗಿಲ್ಲ, ಅದಕ್ಕೆ ಹೋಗಿಲ್ಲ ಅಂತ ಹೇಳ್ತೀನಂತ್ರಿ ಅತ್ತಿ. ಇಲ್ಲ ನಮ್ಮ ಊರಾಗ ಜಾತ್ರೆ ಕ್ಯಾನ್ಸಲ್ ಆಗ್ಯದ ಅಂತ ಹೇಳಿ ಹೇಳ್ತೀನಿ ಅತ್ತಿ.
ಹಾ, ಬರಬ್ಬರ ತಿಳ್ಕೊಂಡು ನೋಡು. ಹಾ, ಹಿಂಗ ಇರ್ಬೇಕು ಮತ್ತ. ಎಲ್ಲರ ನೀ ನಾಟಕ ಮಾಡ್ದಿ ಅಟ್ಟ ತಾಳಿ ಬಿಚ್ಚದ, ನಿನ್ನ ಕಳ್ಸದ.
ಇಲ್ರಿ ಅತ್ತಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ಅತ್ತಿ, ನಾ ಹೋಗಂಗಿಲ್ರಿ.